Hello friends, ನಮಸ್ಕಾರ ಎಲ್ರಿಗೂ. Welcome back to my channel J V S C vlogs. ನೀವಿಲ್ಲಿ ನೋಡ್ತಾ ಇರೋದು ಇದು ಒಂದು ಡ್ರೆಸ್, ಚೂಡಿದಾರ್, ರೆಡಿ ಚೂಡಿದಾರ್ ಇದು. ನಾನು meesho ದಲ್ಲಿ ಆರ್ಡ್ರ್ ಮಾಡಿ ತರಿಸಿರುವಂಥ ಡ್ರೆಸ್ ಇದು. ಹೇಗಿದೆ ಅಂತ ಕಮೆಂಟಲ್ಲಿ ನೀವು ಹೇಳ್ರಿ. ಈ ಡ್ರೆಸ್ಸು ಈ ಥರ ಕಲರ್ ನನ್ನ ಹತ್ರ ಇರಲಿಲ್ಲ ಅಂತ ಹೇಳಿ ನಾನು ಆರ್ಡ್ರ್ ಮಾಡಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಕೊಡ್ಬೋದು ಆ ಒಂದು ರೇಟನ್ನು ಅಂತ ಹೇಳ್ಬೋದು. ನಾನು ರೇಟ್ ಏನು ಹೇಳಲ್ಲ, ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ನೋಡಿರಿ ಈಗ ನಾನು ನಿಮಗೆ ಬಿಚ್ಚಿ ಅದನ್ನು ಯಾವ ರೀತಿ ಇದೆ ಅಂತ. ಗಿಳಿ ಹಸಿರು ಕಲರ್ ಇದು, ಪ್ಯಾರೆಟ್ ಕಲರ್ ಅಂತ ಹೇಳ್ತಾರಲ್ಲ ಅದು. ತುಂಬ ಚೆನ್ನಾಗಿದೆ. ಪ್ಯಾಂಟು ಇದಕ್ಕೆ ವೇಲ್ ಕೊಟ್ಟಿಲ್ಲ, ಪ್ಯಾಂಟು ಮತ್ತು ಏನಿದ್ದು ಟಾಪ್ ಅಷ್ಟೇ ಇರೋದು. ಭಾಳ ಚೆನ್ನಾಗೈತಿ ಡ್ರೆಸ್ ಮಾತ್ರ. ಪ್ಯಾಂಟು ಮತ್ತು ಟಾಪು ಅಷ್ಟೇ ಇರೋದು, ದುಪಟ್ಟ ಇಲ್ಲ. ಗಿಳಿ ಹಸಿರು ಕಲರ್ ಇದೆ. ಆಮೇಲೆ ಇದಕ್ಕೆ ಇದನ್ನು ಕೊಟ್ಟಿದ್ದಾರೆ, ಏನಪ್ಪ ಅಂದರೆ ಎಂಬ್ರಾಯ್ಡ್ರಿ ವರ್ಕ್ ಐತಿ. ಇದಕ್ಕೆ ಬಿಳಿ ವೇಲ್ ಹಾಕ್ಕೊಂಡ್ರೆ ನಡಿತೈತಿ. ಬಿಳಿದು ದುಪ್ಪಟ್ಟ ನಮ್ಮ ಹತ್ರ ಇದ್ದರೆ ಅದನ್ನ ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಪೂರ್ತಿಯಾಗಿ ನಾನು ನಿಮಗೆ ಅದನ್ನು ಬಿಚ್ಚಿ ತೋರಿಸ್ತೀನಿ, ನೀವು ಕೂಡ ನೋಡಿ ಹೇಗಿದೆ ಅಂತ ಹೇಳಿ. ಕಾಟನ್ ಇದು, ಕಾಟನ್ ಅಂದರೆ ಪ್ಯೂರ್ ಕಾಟನ್ ಅಲ್ಲ, ಇದರಲ್ಲಿ ಸ್ವಲ್ಪ ಯಾವುದೋ ಒಂಥರ ಸಿಲ್ಕ್ ಮಿಕ್ಸ್ ಏನೇ ಇರ್ಬೋದು, ಆ ಥರ ಐತಿ. ನಾನು ನೀರಿಗೆ ಹಾಕಿ ಉಟ್ಕೊಂಡ್ರಾಯ್ತು ಅಂತ ಹೇಳಿ ಹಾಗೆ ಇಟ್ಟಿದ್ದೆ. ಸ್ವಲ್ಪ ನನಗೆ ಲೂಸ್ ಆಗುತ್ತೆ. ನಾನು ಇದು ಡಬಲ್ ಎಕ್ಸ್ ಎಲ್ ಸೈಜ್ ಇದು. ನನಗೆ X size correct, sorry X L correct ಆಗ್ತೈತಿ. ಆದ್ರೆ ಎಕ್ಸ್ ಎಲ್ ಕರೆಕ್ಟ್ ಆಕೈತಿ, ಹಾಕ್ಕೊಂಡು ನೀರಿಗೆ ಹಾಕಿದ ಮೇಲೆ ಅದು ಮತ್ತೆ ಟೈಟ್ ಆಗಿಬಿಡ್ತೈತಿ. ಹಾಗಾಗಿ ನಾನು ಯಾವಾಗಲೂ ಡಬಲ್ ಎಕ್ಸ್ ಎಲ್ಲೇ ನಾನು ತೊಗೊಳೋದು. ನೋಡಿರಿ ಎಷ್ಟು ಚೆನ್ನಾಗಿ ನೆಕ್ ಹತ್ರ, ತೋಳಿಗೆ, ಪ್ಯಾಂಟಿಗೆ ಅಷ್ಟೇ ಕೆಳಗಡೆಗೆಲ್ಲ ಕೊಟ್ಟಿದ್ದಾರೆ. ನೋಡಿರಿ ನೆಕ್ ಹತ್ರ ಎಷ್ಟು ದೊಡ್ಡ ಡಿಸೈನ್ ಕೊಟ್ಟಾರಂತ. ಇದು ಎಂಬ್ರಾಯ್ಡ್ರಿ ವರ್ಕ್. ಪ್ಯಾಂಟಲ್ಲಿ ನೀವು ನೋಡ್ಬೋದು, ಪ್ಯಾಂಟು ಅಷ್ಟೇ ಭಾಳ ಕಂಫರ್ಟೇಬಲ್ ಆಗೈತಿ, ಭಾಳ ಚೆನ್ನಾಗಿದೆ. ಆರಾಮಾಗಿ ಕುತ್ಕೊಳ್ಳೋಕ್ಕೆ ಏಳೋಕ್ಕೆ ಭಾಳ ಚೆನ್ನಾಗಾಗ್ತೈತಿ. ನೋಡಿರಿ ಕೆಳಗಡೆನೂ ಕೊಟ್ಟಿದ್ದಾರೆ ಅದಕ್ಕೆ ಪ್ಯಾಂಟಿಗೆ. ಭಾಳ ಚೆನ್ನಾಗೈತಿ ಡ್ರೆಸ್ ಅಂತೂ ನಂಗೆ ಭಾಳ ಇಷ್ಟ ಆಯಿತು. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಇದನ್ನು ತಗೊಂಡೆ. ಓಕೆ, ಡ್ರೆಸ್ ಹೇಗಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳಿ. ಊರಿಂದ ಬಂದಮೇಲೆ ನಾನು ಆ ಒಂದು ವ್ಲಾಗ್ನ ಮಾಡಿದೆ. ಹಾಗೆಯೇ ರಾತ್ರಿ ರಾಗಿ ಹಾಲು, ನಾಳೆ ಬೆಳಗ್ಗೆ ರಾಗಿ ಹಾಲು ಮಾಡೋದು ಅಂತ ಹೇಳಿ ಶುಕ್ರವಾರ ಊರಿಂದ ಬಂದ ತಕ್ಷಣ ನಾನು ರಾಗಿನ ನೆನೆ ಹಾಕಿದೆ.
ರಾಗಿನ ನೆನೆ ಹಾಕಿದ್ದೀನಿ. ರಾಗಿ ಹಾಲು ಮಾಡೋಕ್ಕೆ ಏನೇನು ಬೇಕು ಅಂತಂದರೆ ರಾಗಿನ ನೆನೆ ಹಾಕಬೇಕು, ಮತ್ತು ಗೋಡಂಬಿ ಎರಡು ಬಾದಾಮಿನ ನೆನೆ ಹಾಕಬೇಕು. ನೆನೆ ಹಾಕಿ ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ಜನ ಇರ್ತೀರ ನೋಡಿಕೊಂಡು ಹಾಕ್ಕೋಬೇಕಾಕತಿ. ಈಗ ರಾತ್ರಿನೇ ಇದನ್ನೆಲ್ಲ ನಾನು ನೆನೆಸಿ ಇಡ್ತಾ ಇದ್ದೀನಿ. ಇದು ಶುಕ್ರವಾರ ರಾತ್ರಿ ಇದು ವಿಡಿಯೋ ನಾನು ನಾನು ಮಾಡಿಕೊಂಡಿದ್ದು. ಓಕೆ
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಶನಿವಾರ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಿನ್ನೆ ನಾವು ಊರಿಗೆ ಹೋಗಿದ್ವಲ್ಲ ದೇವರಿಗೆ, ಹೋಗಿ ಬಂದಮೇಲೆ ನನಗೆ ಭಾಳ ಸುಸ್ತಾಗಿತ್ತು. ಮಾರನೇ ದಿವಸ ನನಗೆ ಬೇಗ ಎದ್ದೇಳೋಕ್ಕಾಗಲ್ಲ, ವ್ಲಾಗ್ ಮಾಡೋಕ್ಕಾಗಲ್ಲ, ಹಂಗಾಗ್ತಿತ್ತು. ಈ ಸಲ ಈಗೂ ಅಷ್ಟೇ ವ್ಲಾಗ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೆ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳಿ ಮಾಡಿದೆ. ಈಗ ಬಾಗಿಲಿಗೆಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಂದು ಒಂದು ಎರಡು ವಿಡಿಯೋ ಸ್ಕೆಡ್ಯೂಲಿಗೆ ಹಾಕಿ, ಇನ್ನೊಂದು ಚಾನಲ್ ಐತಲ್ಲ ಅದಕ್ಕೊಂದು ಅದಕ್ಕೊಂದು ವಿಡಿಯೋ ಸ್ಕೆಡ್ಯೂಲ್ಗೆ ಹಾಕಿ, ಇದಕ್ಕೂ ಈ ಚಾನಲ್ಗೂ ಒಂದು ವಿಡಿಯೋನ ಸ್ಕೆಡ್ಯೂಲ್ಗೆ ಹಾಕಿ ಈಗ ಅಡುಗೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ರೊಟ್ಟಿ, ಇವತ್ತು ರೊಟ್ಟಿ ಮಾಡೋಣ ಅಂತದೀನಿ. ಕೆಲವೊಂದಷ್ಟು ಸಣ್ಣ ಪುಟ್ಟ ಕ್ಲೀನಿಂಗ್ ಕ್ಲಾಸ್ ಕೆಲಸಗಳದಾವೆ, ಮಧ್ಯಾಹ್ನ ಮೇಲೆ ನೋಡಿ ಮಾಡ್ತೀನಿ ನಾನು ಮಾಡೋದಾದರೆ. ಇವತ್ತು ಶನಿವಾರ ಅಲ್ಲ, ಸ್ನಾನ ಪೂಜೆ ಆಗಬೇಕು, ದೇವ್ರ ಬುಕ್ ಓದಬೇಕು, ಅಂದರೆ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿ ಆದಮೇಲೆ ಮಾಡ್ತೀನಿ. ಬೆಳಗ್ಗಿನ ಸ್ನಾನ ಮಾಡ್ಕೊಂಡು ಕೂತ್ಕೊಂಡ್ರೆ ಶೆಕಿಗೆ ಅದಕ್ಕೂ ಕೆಲಸ ಮಾಡೋದಕ್ಕೆ ಬೋರ್ ಬೋರ್ ಅನ್ನಿಸ್ತೈತಿ. ಬರ್ರಿ ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತಿನೆಲ್ಲ ಅಡುಗೆ ಮಾಡ್ತೀನಿ, ಏನು ಪಲ್ಯ ಮಾಡ್ತೀನಿ ರೊಟ್ಟಿಗೆ, ಏನು ಎತ್ತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಇದು ಡೈಲಿ ಬ್ಲಾಗ್ ಇರ್ತೈತಿ, ಡೈಲಿ ರುಟೀನ್ ಇರ್ತೈತಿ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲ ಹೆಚ್ಚೋದಕ್ಕೆ ರೆಡಿ ಮಾಡಿ ಇಟ್ಕೊಂಡೇನಿ. ಬೆಣ್ಣೆ ಐತಲ್ಲಿ, ಬೆಣ್ಣೆ ತೆಗೆದು ತೋರಿಸ್ಕೊಂಡ್ರಿ. ಇದು ಬೆಣ್ಣೆ, ರೊಟ್ಟಿಗೆ ತಿನ್ನೋಕ್ಕೆ ಬೆಣ್ಣೆ. ಇಲ್ಲಿ ಬೇಳೆನ ಬೇಯೋದಕ್ಕೆ ಇಟ್ಟನಿ. ಒಂದು ಹೊಡೆದ ಸಿಟಿನೂ ಹೊಡಿಬೇಕು, ಇನ್ನೂ ಎರಡು ಸಿಟಿ ಹೊಡಿಬೇಕು. ಸಾಂಬಾರು ಮಾಡೋಕ್ಕೆ ಮಧ್ಯಾಹ್ನಕ್ಕೆ ನೋಡಿರಿ, ರಾತ್ರಿ ಬಂದು ಎಂಥದ್ದು ಸಪ್ಪೆ ತೊಗಿ ಮಾಡಿ ಮುದ್ದೆ ಮಾಡಿದ್ದೆ, ರಾಗಿ ಮುದ್ದಿನ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ ಸ್ವಲ್ಪ ಬೆಳಗ್ಗೆ ಮತ್ತೆ ಸಾಂಬಾರು ಉಳಿದಿತ್ತು, ಮುದ್ದೆ ಅದು ಎಲ್ಲ ಹಾಗೆ ಇತ್ತು ಬಿಟ್ಟೆ. ಈಗೆಲ್ಲ ಹೆಚ್ಕೊಂಡು ರೆಡಿ ಮಾಡಿಕೊಂಡು ಪಲ್ಯ ಸಾರು ರೊಟ್ಟಿ ಎಲ್ಲ ಮಾಡ್ತೀನಿ, ತೋರಿಸ್ತೀನಿ ನಾನು ಏನೆಲ್ಲ ಅಡುಗೆ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ನೋಡಿರಿ, ರಾಗಿ ಹಾಲು ಮಾಡೋಕ್ಕೆ ರಾಗಿ ನೆನೆಸಿಟ್ಟಿದ್ದೆಲ್ಲ, ರಾಗಿ ಈ ಥರ ನೆಂದವು. ಚಿಯಾ ಸೀಡ್ಸ್ ನನಗೆ ಮರ್ತು ಬಿಡ್ತು ರಾತ್ರಿ ತೋರಿಸಿದ್ದು. ಕಾಮ್ ಕಸ್ತೂರಿ ಬೀಜ ಅಂತಾರಲ್ಲ ಅದದ್ದು ನೆನೆಸಿಟ್ಟಿದ್ದೆ. ಹಾಗೆ ಬಾದಾಮಿ ಗೋಡಂಬಿ ನೆನೆಸಿಟ್ಟನಿ. ನೆನೆಸಿಟ್ಟಿದ್ದೆಲ್ಲ ಎಷ್ಟು ಚೆನ್ನಾಗಿ ನೆಂದಾವ ನೋಡಿರಿ. ಆಮೇಲೆ ಈ ರಾಗಿ ಹಾಲು ಮಾಡೋವಾಗ ನನಗೆ ತೋರಿಸ್ತೀನಿ ಅದನ್ನು.
ಓಕೆ ನೋಡಿರಿ, ಈಗ ನಾನು ಬೆಂಡೆಕಾಯಿ ಚಟ್ನಿ ಮಾಡಿದೆ. ಬೆಂಡೆಕಾಯಿ ಚಟ್ನಿ, ಬೀನ್ಸ್ ಪಲ್ಯ ಮತ್ತು ಮೊಸರು ಬಜ್ಜಿ ಮಾಡಿದ್ದೀನಿ. ಮೊಸರು ಬಜ್ಜಿಗೆ ಈರುಳ್ಳಿ, ಕ ಕ್ಯಾರೆಟು, ಸೌತೆಕಾಯಿ ಹೆಚ್ಚಾಕಿ ಮತ್ತು ಕಡಲೆ ಕಾಳನ್ನು ನಾನು ನೆನೆಸಿಟ್ಟಿರ್ತೀನಲ್ಲ ಅದನ್ನು ಬೇಯಿಸಿ ಹಾಕಿಬಿಡ್ತೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಕೂಡ ರೆಡಿ ಆಯಿತು. ನೋಡಿ, ಅಷ್ಟೆಲ್ಲ ಮಾಡಿಟ್ಟು ನಾನೀಗ ರೊಟ್ಟಿ ಮಾಡ್ತಾಯಿದ್ದೀನಿ. ಇನ್ನು ರೊಟ್ಟಿ ಮಾಡೋವಿದ್ದವು.
ರೊಟ್ಟಿ ಮಾಡಿ ಆದಮೇಲೆ ನಾನು ಕೂಡ ಟಿಫನ್ ಮಾಡಿದ್ದೆ. ರೊಟ್ಟಿ ಎರಡು ರೊಟ್ಟಿ ನಾನು ತಿಂತೀನಿ. ಜಾಸ್ತಿ ಮೊಸರು ಬಜ್ಜಿ, ಪಲ್ಯ ಜಾಸ್ತಿ ಹಾಕ್ಕೊತೀನಿ, ಚಟ್ನಿ ಇದನ್ನೆಲ್ಲ ನಾನು ಜಾಸ್ತಿ ಹಾಕ್ಕೊತೀನಿ. ರೊಟ್ಟಿ ಮಾತ್ರ ಎರಡೇ ರೊಟ್ಟಿ ತಿಂತೀನಿ ನಾನು. ಬೆಳಗ್ಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ತಿಂದಿರ್ತೀನಲ್ಲ, ಹಾಗಾಗಿ ಎರಡು ರೊಟ್ಟಿ ಮಾತ್ರ ತಿಂದಿರ್ತೀನಿ. ಆಮೇಲೆ ನೋಡಿರಿ, ರಾಗಿ ಹಾಲು ಮಾಡೋಕ್ಕೆ ನೆನೆಸಿಟ್ಟಿದ್ನಲ್ಲ, ರಾಗಿನ ನೆನೆಸಿಟ್ಟಿದ್ದೆ, ಆ ರಾಗಿ ಹಾಕಿದೆ. ಮತ್ತು ಬಾದಾಮಿ ಮತ್ತು ಗೋಡಂಬಿ ನೆನೆಸಿಟ್ಟಿದ್ನಲ್ಲ, ಅದನ್ನು ಕೂಡ ನಾನು ಹಾಕಿ ಈಗ ಮಿಕ್ಸಿ ಮಾಡಿದೆ. ಮಿಕ್ಸಿ ಮಾಡಿ ಅದನ್ನು ಒಂದು ಚಾ ಜಾಲರಿ ಸೌಟಲ್ಲಿ ಸೋಸ್ಕೊಂಡು ಸೋಸ್ಕೋಬೇಕು. ಸೋಸ್ಕೊಂಡೆ. ಸೋಸ್ಕೊಂಡಾದಮೇಲೆ ನಾನು ಚಿಯಾ ಸೀಡ್ಸ್ನ ನೆನೆ ಹಾಕಿದ್ದೆಲ್ಲ, ಅದನ್ನು ಕೂಡ ಈಗ ಅದರಲ್ಲೇ ನಾನು ಮಿಕ್ಸ್ ಮಾಡ್ತೀನಿ. ಅದು ಆರ್ಗ್ಯಾನಿಕ್ ಬೆಲ್ಲ, ಪಕ್ಕದಾಗೆ ಬಾಕ್ಸಲ್ಲಿರೋದು ಆರ್ಗ್ಯಾನಿಕ್ ಬೆಲ್ಲ. ಅದು ತುಂಬ ಚೆನ್ನಾಗಿ ಐತಿ, ಭಾಳ ಸ್ವೀಟ್ ಇರಲ್ಲ ಏನಿಲ್ಲ. ಬೆಲ್ಲ ಹಾಕ್ಕೋಬೋದು, ಸಕ್ಕರೆ ಬೇಕಾದರೆ ಹಾಕ್ಕೋಬೋದು, ನಾರ್ಮಲ್ ಬೆಲ್ಲ ಬೇಕಾದರೆ ಹಾಕ್ಕೋಬೋದು. ನಾವು ಜಗ್ಗಿರಿ ಬೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ ಮನ್ಯಾಗೀಗ. ಕುಡ್ಕಿ ಬೆಲ್ಲ ನಾನು ತರದೇ ಬಿಟ್ಟೀನಿ, ಯಾಕಂದ್ರೆ ಅದರ ಬರೀ ಹಳ್ಳಿರ್ತಾವೆ, ಅದನ್ನ ಎದಕ್ಕೆ ಹಾಕಿದ್ರು ಕರ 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 ಅಂತವು. ಹಿಂದೆ ಒಂದು ಸಲ ನಾನು ದೀಪಾವಳಿ ಹಬ್ಬದಲ್ಲಿ ತಂದು ಅನುಭವಿಸ್ಬಿಟ್ಟೆ ಅದನ್ನ. ಹಾಗಾಗಿ ಆ ಕುಡ್ಕಿ ಬೆಲ್ಲ ನಾನು ತರಿಸೋದಿಲ್ಲ, ಅಪ್ಪಿತಪ್ಪಿ ಕೊಟ್ಟರು ವಾಪಸ್ ಬಿಟ್ಬಿಡ್ತೀನಿ. ನೋಡಿರಿ, ದೇಹಕ್ಕೆ ತಂಪು ಈ ಬೇಸಿಗೆ ಕಾಲಕ್ಕೆ ಅಂಥೇಳಿ ರಾಗಿ ಹಾಲು ಮಾಡಿಕೊಂಡು ಕುಡಿದೆ ಮಧ್ಯಾಹ್ನಕ್ಕೆ. ಅಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡಿದೆ.